ಗಾಜಲದಿನ್ನೆ ವಿನಾಯಕ ಬಳಗದವರ ವತಿಯಿಂದ ಅದ್ದೂರಿ ವಿನಾಯಕ ವಿಸರ್ಜನಾ ಮೆರವಣಿಗೆ. ಕೋಲಾರ ನಗರದ ಗಾಜಲದಿನ್ನೆಯಲ್ಲಿ ಗಣೇಶೋತ್ಸವದ ಪ್ರಯುಕ್ತ ಗಾಜಲದಿನ್ನೆ ವಿನಾಯಕ ಬಳಗದವರ ವತಿಯಿಂದ ವಿವಿಧ ರೀತಿಯ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿತ್ತು. ವಿಜೇತರಿಗೆ ಏಳು ಕೆಜಿ ಪ್ರೆಸ್ಟೀಜ್ ಕುಕ್ಕರ್ಗಳನ್ನು ವಿನಾಯಕ ಬಳಗದ ವತಿಯಿಂದ ಬಹುಮಾನವಾಗಿ ನೀಡಲಾಯಿತು. ಶನಿವಾರದಂದು ಸಕಲ ಪೂಜಾ ಕೈಂಕರ್ಯಗಳೊಂದಿಗೆ ವಿನಾಯಕ ಬಳಗದವರ ವತಿಯಿಂದ ಅದ್ದೂರಿ ವಿನಾಯಕ ವಿಸರ್ಜನಾ ಮೆರವಣಿಗೆಗೆ ಚಾಲನೆ ನೀಡಲಾಯಿತು. ಗಾಜಲದಿನ್ನೆಯ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಹೊರಟು ನಂತರ ನಗರಸಭೆಯ ವತಿಯಿಂದ ನಿರ್ಮಿತವಾಗಿರುವ ಗುಂಡಿಯಲ್ಲಿ ವಿನಾಯಕನನ್ನ ವಿಸರ್ಜಿಸಲಾಯಿತು. ಈ ಸಂದರ್ಭದಲ್ಲಿ ಮುಖಂಡರಾದ ಆರ್ ರಮೇಶ್, ಗಾಜಲದಿನ್ನೆಯ ವಿನಾಯಕ ಬಳಗದ ಸೀತಾರಾಮ್, ಬತ್ತೇಶ್, ಬತ್ತೇಶ್ ಡೇರಾ ಹೌಸ್ ರಮೇಶ್, ಪ್ರಜ್ವಲ್, ಗಗನ್, ಮನೋಜ್, ದುರ್ಗಾ, ಭರತ್, ಹರ್ಷಿತ್, ಸೀತಾರಾಮ್, ಶ್ರೀನಿವಾಸ್, ಸುದರ್ಶನ್, ಹೃತಿಕ್, ಗೌತಮ್, ನಾಗೇಶ್, ಶಂಕರ್, ರಾಮಮೂರ್ತಿ, ಅಭಿಲಾಷ್, ಸಂತೋಷ್, ವಿನಯ್ ಮುಂತಾದವರಿದ್ದರು.
ಪ್ರತಿ ವರ್ಷದಂತೆ ಈ ವರ್ಷನೂ ಗಣೇಶೋತ್ಸವವನ್ನು ವಿಜೃಂಭಣೆಯಿಂದ ಮಾಡಿ ಈಗ ಮೆರವಣಿಗೆ ಮುಗಿಸ್ಕೊಂಡು ಕೋಲಾರದ ಮೇನ್ ರಾಜ ಬೀದಿಗಳೆಲ್ಲ ಮೆರವಣಿಗೆ ಮಾಡಿ ಗಾಜಲದಿನ್ನೆ ಗ್ರಾಮದಲ್ಲಿ ಊರೆಲ್ಲ ಮೆರವಣಿಗೆ ಮಾಡಿಕೊಂಡು ಮುಗಿಸ್ಕೊಂಡು ಈಗ ತಾನೇ ಬಂದು ಇಲ್ಲಿ ವಿಸರ್ಜನೆ ಮಾಡಕ್ ಬಂದಿದ್ದೀವಿ. ಪ್ರತಿ ವರ್ಷ ದೇವರು ಇದೇ ತರ ಶಕ್ತಿ ಕೊಟ್ಟು ಇನ್ನೂ ಹೆಚ್ಚಿನ ಆ, ಸಂಖ್ಯೆಯಲ್ಲಿ ಭಾಗವಹಿಸಿ ಯುವಕರೆಲ್ಲ ಇನ್ನೂ ವಿಜೃಂಭಣೆಯಿಂದ ಗಣೇಶೋತ್ಸವ ಆಗ್ಲಿ ಅಂತೇಳಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಹೆಂಗ್ ಬಂದಿರಿ ನೀವು?